ನಮಸ್ಕಾರ ಸ್ನೇಹಿತರೆ, ಇಂದು ನಮ್ಮ ಈ ಆಶ್ರಮದಲ್ಲಿ ರೂಮಿನ ಕಟ್ಟಡ, ಗಂಡಸರ ರೂಮಿನ ಕಟ್ಟಡದ ಅವಶ್ಯಕತೆ ಇರೋ ಕಾರಣದಿಂದ ನಾವಿವತ್ತು ಕೆಲಸನ ಶುರು ಮಾಡ್ತಾಯಿದ್ವಿ. ತೋರಿಸ್ತೀನಿ ನೋಡಿ, ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಗಂಡಸರ ಕೊಠಡಿ ಫುಲ್ ಇಕ್ಕಟ್ಟಾದ ಕಾರಣದಿಂದ ನಮ್ಮ ಆಶ್ರಮದಲ್ಲಿ ಲೈಟ್ ಆಶ್ರಮದ ಗಂಡಸರ ಕೊಠಡಿಯಲ್ಲಿ ಸ್ಥಳಾವಕಾಶದ ಕಡಿಮೆ ಇರೋ ಕಾರಣದಿಂದ ನಾವು ಆದಷ್ಟು ಬೇಗ ಈ ರೂಮಿನ ಕೆಲಸನ ಮಾಡಬೇಕಾಗಿದೆ. ಆ ಕಾರಣದಿಂದ ನೀವೆಲ್ಲ ಸಹಕಾರ ಕೊಟ್ಟರೆ ನಾವು ಆದಷ್ಟು ಬೇಗ ಈ ರೂಮಿನ ಕೆಲಸನ ಮುಗಿಸ್ಬೋದು. ಸುಮಾರು ಒಂದು 72 ಅಡಿ ಉದ್ದ ಈ ರೂಮ್ ಬಂದ್ಬಿಟ್ಟು, ಒಂದು 72 ಅಡಿ ಉದ್ದ, ಒಂದು 19 ಅಡಿ ಅಗಲ. ಸುಮಾರು ಒಂದು 3,500-4,000 ಇಟ್ಟಿಗೆ, 3,500, 4,000 ಇಟ್ಟಿಗೆ ಬೇಕಾಗ್ತದೆ. ಇಟ್ಟಿಗೆ ಪಿಲ್ಲರೆಲ್ಲ ರೆಡಿ ಮಾಡಲಿಕ್ಕೆ ಜಲ್ಲಿಗಳು ಇದೆಲ್ಲ ತುಂಬ ಅವಶ್ಯಕತೆ ಇದೆ. ಯಾರು ನೀವೆಲ್ಲ ಕೊಟ್ಟಿರೋ ಸಹಕಾರದಿಂದ ನಾವು ಈ ಹಂತಕ್ಕೆ 3 ವರ್ಷದಲ್ಲಿ ನಾವು ಈ ಹಂತಕ್ಕೆ ತಂದಿದ್ದೀವಿ. ಈಗ ಒಂದು <clears throat> 41 ಜನ ಇದ್ದಾರೆ ನಮ್ಮ ಆಶ್ರಮದಲ್ಲಿ, 43 ಜನ ಇದ್ದಾರೆ. ನೀವೆಲ್ಲ ಸಹಕಾರ ಕೊಟ್ಟರೆ ಆದಷ್ಟು ಬೇಗ ಇದರ ಕೆಲಸವನ್ನು ಮುಗಿಸ್ತೀವಿ. ಈ ಗಂಡಸರ ಕೊಠಡಿಯಲ್ಲಿ ಸ್ಥಳ ಎಷ್ಟಿದೆ ಅನ್ನೋದನ್ನು ನಾವು ತೋರಿಸ್ತೀವಿ. ಆದಷ್ಟು ಬೇಗ ಕೆಲಸನ ಮುಗಿಸ್ಬೇಕು. ನೀವೆಲ್ಲ ಸಹಕಾರ ಕೊಟ್ಟರೆ ಆದಷ್ಟು ಬೇಗ ಕೆಲಸ ಮುಗಿಸ್ಬೇಕಂತಿದ್ದೀನಿ. ನಾವು ಇದುವರೆಗೆ ಹಂತಕ್ಕೆ ತಂದಿರೋದು ನಿಮ್ಮೆಲ್ಲರ ಸಹಕಾರದಿಂದ. ಇನ್ನೂ ಹೆಚ್ಚಿನ ಸಹಕಾರ ಬೇಕಾಗಿದೆ, ಅವಶ್ಯಕತೆ ಇದೆ ನಮಗೆ. ರೂಮ್ ಮಾಡಬೇಕು, ತುಂಬ ಕಷ್ಟ ಪರಿಸ್ಥಿತಿ ನೋಡಿದ್ರಲ್ಲ, ಇವತ್ತು ರೂಮು ಈ ಥರ ಇದೆ. ನಮಸ್ಕಾರ, ಧನ್ಯವಾದಗಳು.